ಒಂದು ವಿಚಾರ ನಿಮಗೆ ನಾನು ತಿಳಿಸ್ಬೇಕು ಈಗ ನಾನು ನಿನ್ನೆ ಕೇರಳಕ್ಕೆ ಹೋಗಿದ್ದೆ ಕೇರಳದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಜೊತೆ ಎಲ್ಲ ಸಾಧ್ಯತೆ ಇದೆ ಹಾಂ ಕೇರಳದಲ್ಲಿ ವಾರಗಿಂತ ಒಂದು ಸ್ಥಾನವೂ ಕೊಡೋಕ್ಕಿಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಹೌದು ಆಂಧ್ರ ಇಲ್ಲ ಕೇರಳ ಇಲ್ಲ ನಾಯಣ ಅದಲ್ಲೂ ಕೂಡ ಕಡಿಮೆ ಆ ತಂಗ ನಾವು ಒಂದು ಹನ್ನೆರಡನು ನಾವು ಬರ್ತೀವಿ ಅಂತ ಹ್ಞೂ ಹೇಳ್ತಾ ಹೇಳ್ತಾಯಿದ್ದಾರೆ ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ ಈಗ ನಾನು ಹೇಳ್ತಾ ಇದ್ದಲ್ಲ ನಾನು ಯಾವಾಗಲೂ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ತು ಗೆಲ್ಬೋದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂಥ ವರದಿನವಾಗ ಆ ಥರ ಬರ್ತಾ ಇದೆ ಮತ್ತು ನಾವು ಕೂಡ ಕೆನ್ರ ನಾಡಿ ಬಿಡ್ತೇವೆ ನೋಡಿದಾಗ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ ಸರ್ ನವನೀತ್ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಅವಮ್ಮನೇ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವ್ ಹೇಳೋದಕ್ಕಿಂತ ಆ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಅದಕ್ಕೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ ಆಮೇಲೆ ಶಿವಮೊಗ್ಗದಲ್ಲಿ ಮೋದಿ ಭಾಷಣ ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ ನನಗೆ ಓಟಕ್ಕಿಂತವ್ರು ಕೇಳಿಲ್ಲ ಕ್ಯಾಂಡಿಡೇಟ್ಗಳ ಹೆಸರು ಹೇಳೋರು ಬೇರೆ ಕಡೆ ನನಗೆ ಸ್ಟ್ರೆಂತ್ ಕೊಡಿ ಅಂತ ಇದ್ಬಾಡಿ ಅಲ್ಲಿ ಕ್ಯಾಂಡಿಡೇಟ್ಗಳ ಹೆಸರು ಹೇಳೋದು ದಟ್ ಮೀನ್ಸ್ ಈ ಆಲ್ಸೋ ಅಂಡರ್ಸ್ಟುಡ್ ಈಗ ಇದಕ್ಕೆ ಹೋಗಿದೆ ಸರ್ ಬೆಳಗಾಮ್ಗೆ ನಾಮಿನೇಷನ್ ಫೇಲ್ ಮಾಡಕ್ಕೆ ಆಮೇಲೆ ಶಿವಮೊಗ್ಗ ಹೋಗಿದೆ ಎಣ್ಣೆ ಶಿವಮೊಗ್ಗ ಬೆಳಗಾಂ ಎರಡು ಕವರ್ ಮಾಡಿದೆ ಶಿವಮೊಗ್ಗದಲ್ಲಿ ಆ ಜನ ನೋಡಿದ್ರೆ ಯಾವ ಕಾರಣಕ್ಕೂ ಯಡಿಯೂರಪ್ಪನವ್ರ ಮಗ ಗೆಲ್ಲಕ್ಕೆ ಸಾಧ್ಯ ಬೆಳಗಾಮಲ್ಲೂ ಅಷ್ಟೆ ಅವರ ಸಂಘಟನೆ ಆ ಜನ ಬಂತು ಸಹ ಆಮೇಲೆ ನಮ್ಮಲ್ಲಿ ಒಗ್ಗಟ್ಟು ನಮ್ಮ ಬಿಗ್ ಸ್ಟ್ರೆಂತ್ ಒಂದು ಒಗ್ಗಟ್ಟು ಸರ್ ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ನು ದೇಶದಲ್ಲಿ ಮುನ್ನೂರು ಜನ ಗೆದ್ದಿದ್ರು ನೂರು ಜನರ ಸೀಟ್ ಚೇಂಜ್ ಮಾಡೋದ್ರೆ ಅವರು ಕ್ಯಾಂಡಿಡೇಟ್ ಚೆನ್ನಾಗಿದ್ರೆ ಯಾಕೆ ಚೇಂಜ್ ಮಾಡ್ತಿತ್ತು ಇಸ್ ಎ ಸ್ಟ್ರಾಂಗ್ ಆರ್ಟಿ ಇನ್ ಕಂಬನ್ಶಿ ಅಗೇನ್ಸ್ಟ್ ದಿ ಎಂ ಪೀಸ್ ಅಂಡ್ ಆಲ್ಸೋ ಅಗೇನ್ಸ್ಟ್ ದಿ ಗೌರ್ಮೆಂಟ್ ಆ ಕಾರಣದಿಂದಲೇ ಇಡೀ ದೇಶದಲ್ಲಿ ನೂರು ಜನರಿಗೂ ಹೆಚ್ಚು ಸಿಟಿಂಗ್ ಎಂ ಪಿಗಳನ್ನು ಬದಲಾವಣೆ ಮಾಡಿದ್ದಾರೆ ಕರ್ನಾಟಕದಲ್ಲೂ ಕೂಡ ಹದಿಮೂರು ಹದಿನಾಲ್ಕು ಜನರು ಬದಲಾವಣೆ ಮಾಡಿರೋದು ಅವರೆಲ್ಲರೂ ಅನ್ನೋ ಕಾರಣಕ್ಕೋಸ್ಕರ ಬದಲಾವಣೆ ಮಾಡಿರೋದು ಕೇಂದ್ರ ಸರ್ಕಾರಕ್ಕೆ ಯಾರ ಮಿನಿ ಚಾನೆಲ್ಸ್ ಅವರಿಗೆ ದೇಶದಲ್ಲಿ ಏನಾಗ್ತಾ ಇದೆ ಎಂ ಪಿಗಳ ಮೇಲೆ ಯಾವ ಥರ ಆಂಟಿ ಇನ್ಕಮೆನ್ಸಿ ಇದೆ ನಮ್ಮ ಸರ್ಕಾರದ ಮೇಲೆ ಯಾವ ಥರ ಅಭಿಪ್ರಾಯ ಇದೆ ಜನಗಳು ಬೇಕಾದಷ್ಟು ಇದೆ ಅದರಿಂದ ಅವರಿಗೆ ಮಾಹಿತಿ ಇಲ್ಲ ಅವ್ರಿಗೆ ಮಾಹಿತಿ ಸಿಕ್ಕೇ ಅವರು ಈ ಸಾರಿ ಇನ್ನೂರು ಇನ್ನೂರು ಇಪ್ಪತ್ತು ಗೆಲ್ಬಹುದು ಅಂತ ಅವರ ಲೆಕ್ಕಾಚಾರ ಇದೆ ಬಿ ಜೆ ಪಿ ಕಾರ್ಯಕರ್ತರಿಗೆ ಸ್ವತಃ ನರೇಂದ್ರ ಮೋದಿ ಅವ್ರಿಗೂ ಗೊತ್ತಾಗಿದೆ ಜನಗಳು ಅವರ ಅಭಿಪ್ರಾಯ ಏನು ಅಂತಕ್ಕಂಥದ್ದು ಗೊತ್ತಾಗಿದ್ದು ಯಾಕಂತಂದರೆ ಜನಗಳಿಗೆ ಭಾಳ ಸುಳ್ಳುಗಳು ಹೇಳಿ ದಾರಿ ತಪ್ಪಿಸೋಕ್ಕಾಗಲ್ಲ ಜನಗಳು ಈಗ ಹತ್ತು ವರ್ಷ ಅವರು ನೋಡಿದ್ದಾರೆ ಹತ್ತು ವರ್ಷ ನೋಡಿದ ಮೇಲೆ ಅವರ ಬಣ್ಣ ಬಯಲಾಗಿದೆ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿಲ್ಲ ಹತ್ತು ವರ್ಷಗಳಲ್ಲಿ ಸೊ ಹಾಗಾಗಿ ಇವತ್ತು ಜನರು ಬಿಜೆಪಿ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಅಲೇನೂ ಕೂಡ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಈ ಸಾರಿ ಹೆಚ್ಚು ಅವಕಾಶಗಳಿದಾವೆ ಅಂತಕ್ಕಂಥದ್ದು ಮಾಧ್ಯಮದ ಮೂಲಕ ಪತ್ರಿಕೆಗಳ ಮೂಲಕ ಜನರ ಅಭಿಪ್ರಾಯದ ಮೂಲಕ ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಇನ್ನೊಂದು ನನಗೆ ಡೆಲ್ಲಿಯಿಂದ ಯು ಪಿಯಿಂದ ಬೇರೆ ಬೇರೆ ಸ್ಟೇಟ್ಸ್ ಇಂದ ಮಾತಾಡ್ತಾ ಇದ್ದಾರೆ ಐ ಥಿಂಕ್ ಯಾವ ಕಾರಣಕ್ಕೂ ಇನ್ನೂರು ಮೇಲೆ ತಾಟಲ್ಲ ಸರ್ ಎನ್ ಡಿ ಹಾಗೆ ನನಗಿರೋ ಇನ್ಫಾರ್ಮೇಷನ್ ಕೂಡ ಅಷ್ಟೇನೆ ಇನ್ನೂರಿಂದ ಇನ್ನೂರು ಇಪ್ಪತ್ತು ಎನ್ ಡಿ ಎ ಬರ್ಬೋದು ಅಂತ ಅವ್ರಿಗೂ ಗೊತ್ತಾಗಿದೆ ಬಿಜೆಪಿಯವ್ರಿಗೂ ಅದಕ್ಕೆ ಸ್ಟ್ರಾಟಜಿಕ್ ಆಗಿ ನಾನು ನಾನು ಅಂತ ಅಂತೇಳಿ ಸೊ ಕರ್ನಾಟಕದಲ್ಲಿ ನಮ್ಮ ಐದು ಗ್ಯಾರಂಟಿಗಳಿಂದ ಏನು ಇಂಪ್ಯಾಕ್ಟ್ ಆಗಿದೆ ಜನರ ಮೇಲೆ ಮತದಾರರ ಮೇಲೆ ಏನು ಇಂಪ್ಯಾಕ್ಟ್ ಆಗಿದೆ ಬಹುಶಃ ಅದು ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತ ಕಲ್ತೀವಿ ಐ ಮೀನ್ ರಾಷ್ಟ್ರೀಯ ಕಾಂಗ್ರೆಸ್ಸು ಕೂಡ ಈ ಗ್ಯಾರಂಟಿಗಳು ಘೋಷಣೆ ಮಾಡಿರೋದ್ರಿಂದ ಇದು ಮನೆ ಮನೆಗೆ ಕರ್ನಾಟಕದಲ್ಲಾದಂಥ ಬೆಳವಣಿಗೆ ಅಲ್ಲೂ ಕೂಡ ದೇಶದಲ್ಲೂ ಕೂಡ ಆಗುತ್ತೆ ಹೇಳಿ ನಾನು ಅನ್ಕೊಂಡೆ ಇವತ್ತು ನೋಡಿ ರಾಹುಲ್ ಗಾಂಧಿ ಅವ್ನು ಮಾತಾಡಿದ್ರು ನಮ್ಮ ಕೋಲಾರ ಭಾಷೆಯಲ್ಲಿ ಇಪ್ಪತ್ತೆರಡು ದೊಡ್ಡ ಸಹಕಾರಗಳಿಗೆ ಎಷ್ಟು ಕೋಟಿ ಸಾಲ ಮನ್ನಾ ಮಾಡಿದೆ ನಂಬರ್ ಒನ್ ಅದೇ ಇಪ್ಪತ್ತೆರಡು ಜನಕ್ಕೆ ಎಷ್ಟಾಗಿದೆ ಅಂತಂದ್ರೆ ಇಡೀ ದೇಶದ ಎಲ್ಲಾ ಬಡವರಿಗೂ ರೈತರು ಹಂಚಬಹುದಾಯ್ತು ಅಲ್ಲಿ ಮಾಡ್ತಾರೆ ರಾಹುಲ್ ಗಾಂಧಿ ಅವರು ಭಾಷಣದಲ್ಲಿ ಇಪ್ಪತ್ತೆರಡು ಸೀಮಂತ ಕುಟುಂಬಗಳಿಗೆ ಕಾರ್ಪೊರೇಟ್ ಮಾಡಿಗಳಿಗೆ ಹದಿನಾರು ಲಕ್ಷ ಕೋಟಿ ಅಂದ್ರೆ ನಮ್ದು ನಮ್ ಬಜೆಟ್ ಅಷ್ಟು ಅದೇ ಇಷ್ಟೇಟ್ ನಮ್ ಬಜೆಟ್ ಇರ್ತಕ್ಕಂಥದ್ದು ಇದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಅದರ ಎಷ್ಟು ಪಟ್ಟು ಜಾಸ್ತಿ ಆಗ್ತದೆ ಐದು ಪಟ್ ಐದು ಪಟ್ಟು ಜಾಸ್ತಿ ಆಗುತ್ತೆ ಐದು ಪಟ್ಟು ಹಣದ ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಸೊ ರೈತರು ಸಾಲ ಮನ್ನಾ ಮಾಡಿಲ್ಲ ಕಾರ್ಪೊರೇಟ್ ಬಾಡಿಗಳವರೂ ಸಾಲ ಮನ್ನಾ ಮಾಡಿದ್ದಾರೆ ದಿಸ್ ಇಸ್ ಹೌದು ನಾಟ್ ಫಾರ್ ಪೂರ್ ಪೀಪಲ್ ದೇ ಆರ್ ಫಾರ್ ರಿಚ್ ಪೀಪಲ್ ದೇ ಆರ್ ಫಾರ್ ಕಾರ್ಪೊರೇಟ್ ಬಾಡೀಸ್ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನರೇಂದ್ರ ಮೋದಿ ಏನು ಹೇಳೋದನ್ನು ಕೂಡ ಜನ ನಂಬುತ್ತಿದ್ದರು ಆಮೇಲೆ ಬತ್ತ ಬತ್ತ ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಯ್ತು ಹಾಗಾಗಿ ಅವರು ಏನು ಹೇಳ್ತಾರೆ ಏನು ಭರವಸೆ ಕೊಡ್ತಾರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ತಾರೆ ಮಾಡ್ತೀವಿ ಅಂದರೆ ಮಾಡಲ್ಲ ಅಂತ ಹೇಳ್ತೀವಿ ಅಂದರೆ ಕೊಡಲ್ಲ ಅಂತ ಸೊ ಇದನ್ನ ಜನ ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಆಮೇಲೆ ಈ ದಳದವ್ರು ಅವರು ಐ ಥಿಂಕ್ ಅವ್ರು ಯಾಕೆ ಇಷ್ಟು ಪೇಶನ್ಸ್ ಕಳ್ಕೊಳ್ತಾ ಇರೋ ಅವ್ರು ಅರ್ಥ ಆಗ್ತಾಯಿಲ್ಲ ಈಗ ನೋಡಿ ಪಾಪ ನಮ್ಮ ಹೆಣ್ಣುಮಕ್ಳ ಬಗ್ಗೆ ಎಲ್ಲ ಅಷ್ಟು ಅಗ್ರವಾಗಿ ಮಾತಾಡೋವಂಥದ್ದು ಆಮೇಲೆ ಎ ಪಿ ಎಮ್ ಸಿಲಿ ರೈತರು ಕಾಯ್ದ ಮಿನಿಸ್ಟ್ರು ನಾವು ರೈತರು ಸರ್ಕಾರ ನಮ್ಮದು ರೈತರು ಪಾರ್ಟಿ ಅಂತಿದ್ರು ಐ ಡೋನ್ ನಾ ಎ ಪಿ ಎಮ್ ಸಿ ಕಾಯ್ದೆಗೆ ಅವರು ಸಪೋರ್ಟೆ ಮಾಡಲಿಲ್ವಲ್ಲ ಸನ್ ಆರ್ಲಿ ಆದರೆ ಇಂಡ್ ಅಪೋಸ್ ಮಾಡಿದ್ರು ಅವಕ್ಕೆ ನೋಡಿ ದೇ ಜಾಯಿಂಟ್ ಆ್ಯಂಡ್ ಇತ್ ಬಿ ಜೆ ಪಿ ಬಿ ಜೆ ಪಿ ಬಿ ಜೆ ಪಿ ಆಮೇಲೆ ಈಗ ನೋಡಿ ಮೇಕೆದಾಟು ನಮ್ಮ ಮಾತಾಡ್ಬೇಕಾರೆ ಏನು ನಾವು ಮಾತಾಡ್ಬೇಕಾರೆ ಎಲ್ಲ ನಮಗೆ ಟೀಕೆ ಮಾಡುತ್ತಿದ್ರು ಕಬಾಬ್ ಚಾವ್ರೆ ಅಂತಿದ್ರು ನಾ ಪಾದಯಾತ್ರೆ ಮಾಡ್ತಾ ಇದ್ದಾವೆ ನಮ್ಮ ನೀರು ನಮ್ಮಕ್ಕಂತ ಈಗ ಹೇಳ್ತಾವ್ರೆ ಏ ನಾನು ಮಾಡ್ಬಿಡ್ತೀನಿ ಮೋದಿಯವ್ರ ನಾ ಮಾಡಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹಾಂ ಚುನಾವಣೆಗೋಸ್ಕರ ಹೇಳ್ತಕ್ಕಂಥ ಮಾತು ಎ ಡಿ ಎಸ್ವ್ರು ಇದ್ದಾರಲ್ಲ ಅವ್ರ ಸರ್ವೈವಲ್ಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಏನು ಸುಳ್ಳು ಬೇಕಾದರೂ ಹೇಳ್ತಾರೆ ವೆಂಕಟೇಶ್ ಮೊನ್ನೆ ಹೇಳ್ತಿದ್ದೆ ಸರ್ ನಮ್ಮ ಪ್ರಿಯಪಟ್ಟ ವೆಂಕಟೇಶ್ ಯಾಕೆ ನಾನು ಬಿಟ್ಟು ಬಂದೆ ಅಂತ ಒಬ್ಬರು ಫ್ಯಾಮಿಲಿ ಬಿಟ್ಟರೆ ಇನ್ನೊಂದು ಹೆಸರು ಯೋಚನೆ ಮಾಡ್ಕೋಬಲ್ವಾ ನನಗೆ ಸರ್ ನನಗೆ ನನ್ನ ಪೊಲಿಟಿಕಲ್ ನಲವತ್ತು ವರ್ಷದ ಅನುಭವ ನನಗೆ ನಾನು ಎಲೆಕ್ಷನ್ ಯಾವ ಕಾರಣಕ್ಕೂ ಸರ್ ನಾಲ್ಕು ಸೀಟ್ ಗೆಲ್ಲಕ್ಕೆ ಚಾನ್ಸ್ ಇದೆ ಐದಾರು ಮಂಡ್ಯ ಆರ್ ಹಾಸನ್ ಆರ್ ಬೆಂಗಳೂರು ಇಂಪಾಸಿಬಲ್ ಏನು ಆಯಿತು ಅವ್ರ ಏನಾರು ಮಾಡ್ಕೊಂಡೋಗಿ ಬಟ್ ಅವ್ರ ಪಾರ್ಟಿ ಮುಂದಕ್ಕೆ ಅವ್ರ ಪಾರ್ಟಿ ನನಗೇನೋ ನಾನು ಆ ವರ್ಕರ್ಸ್ಗೂ ಪಾಪ ಅವ್ರಿಗೆ ಹೇಳ್ತಾ ಇದ್ದೀನಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಸುಮ್ಮನೆ ನಿಮ್ಮ ಟೈಮು ಬರೀ ಸ್ವಂತಕ್ಕೆ ಸ್ವಾರ್ಥಕ್ಕೆ ನಿಮ್ಮ ಪಾರ್ಟಿ ಉಪಯೋಗಿಸ್ಕೊಳ್ತಾರೆ ನಿಮಗೆ ಬದುಕದ ನೀವು ನೋಡಿ ಅಂತ ನಾನು ಎಲ್ಲ ಕಡೆ ಮಂಡ್ಯ ರಾಮನಗರ ನಮ್ಮ ಜಿಲ್ಲೆದಿ ಹಾಸಂದೂರು ಎಲ್ಲ ಹೇಳ್ತಾಯಿದ್ದೀನಿ ಪಾಪ ಆ ವರ್ಕರ್ಸ್ ಏನು ಮಾಡ್ತಾರೆ ಹಳ್ಳಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬಡದಾಡಿ ನಮ್ಗೋಸ್ ನಮ್ಮ ವಿರುದ್ಧ ಎಲ್ಲ ಓಡಾಡ್ಕೊಂಡಿದ್ದೆವು ಈಗ ಲೀಸ್ಟ್ ಅವ್ರು ಏನೋ ಒಂದು ದಾರಿಯನ್ನು ನೋಡ್ಕೊಂಡ್ರು ಇಲ್ಲಿ ನಾವು ಸರ್ಕಾರ ಇದ್ದತ್ತೆ ಅವ್ರ ಪಾರ್ಟಿಗೆ ಬಂದತ್ತೆ ಅದಾಗತ್ತೆ ಸುಮ್ಮನೆ ಆಗ್ತಾವೆ ಸರ್ಕಾರ ಹೊಂಟೋಗ್ತದೆ ಸರ್ಕಾರ ಹೊಂಟೋಗ್ತದೆ ಏನು ಏನು ಮಡಕೆ ಕಟ್ಟೋಯ್ತಾ ನಾವು ನೂರ ಮೂವತ್ತಾರು ಸ್ಥಾನ ಇದ್ದೀವಿ ಸರ್ಕಾರ ದೇವೇಗೌಡ ದೇವೇಗೌಡರಂಥವ್ರು ಇಷ್ಟೊಂದು ಅನುಭವ ಇರ್ತಕ್ಕಂಥವ್ರು ಸರ್ಕಾರ ಬೀಳ್ತದೆ ಅಂತಕ್ಕಂಥ ಮಾತುಗಳು ಆಡ್ತಾ ಅದು ಚುನಾವಣಾ ಗಿಮಿಕ್ಕು ಮತ್ತು ಸ್ಟ್ರಾಟಜಿ ಅಷ್ಟೇ ಈಗ ಕರ್ನಾಟಕದಿಂದ ಇಪ್ಪತ್ತೈದು ಜನ ಎಂ ಪಿಗಳಿವೆ ಆಮೇಲೆ ಸುಮಲತಾ ಸೇರ್ಕೊಂಡ್ರು ಇಪ್ಪತ್ತಾರು ಆಯ್ತು ಈಗ ಪ್ರಜ್ವಲ್ ರೇವಣ್ಣನೂ ಕೂಡ ಅವ್ರ ಜೊತೆ ಇದ್ದಾರೆ ಇಪ್ಪತ್ತೇಳು ಜನ ಆಯಿತು ಒಂದು ದಿನ ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇದ್ರು ಕೂಡ ಕರ್ನಾಟಕಕ್ಕೆ ಒಬ್ಬ ಬಾಯಿ ಬಿಡಲಿಲ್ಲ ಒಬ್ಬ ಲೋ ಲೋಕಸಭಾ ಸದಸ್ಯ ಬಾಯಿ ಬಿಡಲಿಲ್ಲ ಎಕ್ಸಪ್ಟ್ ಡಿ ಕೆ ಸುರೇಶ್ ಬಿಟ್ಟರೆ ಇನ್ಯಾರು ಕೂಡ ಮಾತಾಡಲಿಲ್ಲ ಅಂದರೆ ಇವರು ಯಾವ ಜನರನ್ನ ಪ್ರತಿನಿಧಿಸ್ತಾರೆ ಆ ಜನರ ಸಮಸ್ಯೆಗಳನ್ನು ಕೂಡ ಹೇಳ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ ಸೊ ಹಾಗಾಗಿ ಒಂದು ಗೌರ್ಮೆಂಟ್ ಇದ್ದಲ್ಲ ಎಲ್ಲ ಹೋಗಿ ಎಂ ಪಿಗಳು ಅಟ್ಲೀಸ್ಟ್ ಪಾರ್ಲಿಮೆಂಟ್ ಬೇಡ ಪ್ರೈಮ್ ಮಿನಿಸ್ಟರ್ ಹೋಗಿ ನಮ್ಮ ಸರ್ಕಾರ ಇದೆ ದುಡ್ಡು ಕೊಡಿ ಅಂತ ಅವ್ರ ಸರ್ಕಾರಕ್ಕೆ ದುಡ್ಡು ಅವರು ಈಗ ಇಷ್ಟೆಲ್ಲ ಆಯ್ತಲ್ಲ ಮಾದಾಯಿ ಯೋಜನೆ ಮಾದಾಯಿ ಯೋಜನೆ ನೋಟಿಫಿಕೇಶನ್ ಎಲ್ಲ ಆಗಿದೆ ಆಗಿದೆ ಟ್ರಿಬ್ಯುನಲ್ ಅವರು ಕೂಡ ವರದಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟವರು ಕೂಡ ಸ್ಟೇ ಕೊಟ್ಟಿಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಬೇಕು ಅದು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಆಗ್ತಕ್ಕಂಥ ಕೆಲಸ ಮೇಕೆದಾಟು ಇದೆಯಲ್ಲ ಇವತ್ತು ಕುಡಿಯ ನೀರಿನ ಯೋಜನೆ ಅದು ಎಲನ್ಸಿಂಗ್ ಜನ್ಮ ಅದರಿಂದ ತಮಿಳ್ನಾಡಿಗೆ ಏನು ಲಾಸ್ ಇಲ್ಲ ಏನು ತೊಂದರೆ ಆಗೋದಿಲ್ಲ ನಮ್ಮ ಪ್ರದೇಶದಲ್ಲಿ ಕರ್ನಾಟಕದ ಒಳಗಡೆ ಕಟ್ತಾ ಇರ್ತಕ್ಕಂಥ ಡ್ಯಾಮ್ ಅದು ಏನು ಕ್ರಿಮಿನಲ್ ಏಯರ್ ಹೇಳಿದೆ ನೂರ ಎಪ್ಪತ್ತೇಳು ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ಎಫ್ ವಾಟರ್ ನಾರ್ಮಲ್ ಇಯರ್ ಅಲ್ಲಿ ನೀರು ಬಿಡಬೇಕು ಅದು ಬಿಟ್ಟ ಮೇಲೆ ಇನ್ನೇನಿದೆ ಅವ್ರಿಗೆ ನಾರ್ಮಲ್ ಇಯರ್ಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ನೀರು ಬಿಟ್ಬಿಟ್ಮೇಲೆ ಅಷ್ಟು ಮಾತ್ರ ಕೇಳಲಿಕ್ಕೆ ಅವ್ರಿಗೆ ಹಕ್ಕಿರ್ತಕ್ಕಂಥದ್ದು ನೀವು ಟ್ರೀಟ್ ಎಲ್ ಎನ್ಸಿ ರಿಸರ್ವೇ ಕಟ್ಟಬೇಡಿ ಅಂತ ಹೇಳೋದು ಏನಿಲ್ಲ ಅದು ಕೇಂದ್ರ ಸರ್ಕಾರ ಅವ್ರ ಮಾತು ಕೇಳ್ಕೊಂಡು ಈಗ ಬಿ ಎಮ್ ಕೆ ಅವ್ರಿಗೆ ಆಗಿದೆ ವಿರುದ್ಧ ಇದ್ರೂ ಕೂಡ ನನಗೆ ಭಾಳ ಆಶ್ಚರ್ಯ ಆಗೋದು ಅಂತಂದರೆ ಒಂದು ಸಾರಿ ನಾನು ರೈತರದ್ದು ಮತ್ತು ಎಲ್ಲ ವಿರೋಧ ಪಕ್ಷದವ್ರದ್ದು ಎಲ್ಲ ಡೆಲಿಗೇಷನ್ ತಗೊಂಡು ಹೋಗಿದ್ದೆ ಪ್ರೈಮ್ ಮಿನಿಸ್ಟರ್ಗೆ ಮಾದಾಯಿ ಯೋಜನೆ ಬಗ್ಗೆ ಮತ್ತೆ ಅಪ್ಪ ಕೃಷ್ಣ ಇದ್ರ ಬಗ್ಗೆ ಎಲ್ಲ ತಗೊಂಡು ಹೋಗಿದ್ದೆ ಆಗ ನರೇಂದ್ರ ಮೋದಿಯವರು ಬೇಗ ಪ್ರೈಮ್ ಮಿನಿಸ್ಟರ್ ಅವ್ರಿ ಕಂಟ್ರಿ ಏನು ಹೇಳ್ತಾರೆ ಅಂತಂದರೆ ನೀವು ಪ್ರಯತ್ನ ಮಾಡಿ ಅವರಿಗೆ ಮಹಾರಾಷ್ಟ್ರದ ಅಂದರೆ ಗೋವಾದಲ್ಲಿ ಕಾಂಗ್ರೆಸ್ನವ್ರನ್ನ ಒಪ್ಪಿಸ್ಕೊಳ್ಳಿ ಆಮೇಲೆ ನಾನು ಮಾತಾಡೋಣ ಅಂತ ಹೇಳ್ತಾರೆ ಸಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇಷ್ಟೊಂದು ಬೇಜವಾಬ್ದಾರಿಯಿಂದ ಹೇಳ್ತಕ್ಕಂಥ ಮಾತುಗಳಿವು ಈ ಸಮಸ್ಯೆ ಬಗೆಹರಿಬಾರದು ಇನ್ನು ಜೀವಂತವಾಗಿ ಇರಬೇಕು ಅನ್ನೋದ್ರಲ್ಲಿ ನಮ್ಗೆ ಇಟ್ಕೊಂಡಿದ್ದಾರೆ ಜೀವಂತವಾಗಿ ಇದ್ರೆ ರಾಜಕೀಯ ಮಾಡಲಿಕ್ಕೆ ಅನುಕೂಲ ಅನ್ನ ಕಾರಣಕ್ಕೋಸ್ಕರ ಇದನ್ನು ಜೀವಂತವಾಗಿ ಇಡ್ತಕ್ಕಂಥ ಪ್ರಯತ್ನ ಮಾಡಿ ಕುಮಾರಸ್ವಾಮಿ ಯಾವ ಬಾಧ್ಯತೆಯೂ ಇಲ್ಲ ಹೇಳಬೇಕು ಅಂತಂದ್ರೆ ಅವ್ರು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಎರಡು ಸಾರಿ ಜೆ ಬಿಜೆಪಿ ಸಪೋರ್ಟ್ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಸಾರಿ ಕಾಂಗ್ರೆಸ್ ಸಪೋರ್ಟ್ನಿಂದ ಚೀಫ್ ಮಿನಿಸ್ಟರ್ ಆಗಿದ್ರು ಅವ್ರ ಪ್ರಧಾನಮಂತ್ರಿ ಆಗಿರೋದು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಪ್ರಧಾನಮಂತ್ರಿ ಆಗಿದ್ದರು ದೇವೇಗೌಡರು ಉಪಕಾರ ಸ್ಮರಣೆ ಸ್ವಲ್ಪ ಆದರೂ ಕೂಡ ಉಪಕಾರ ಸ್ಮರಣೆ ಇರಬೇಕಲ್ಲ ಹೆಣ್ಮಕ್ಳು ಸ್ಮರಣೆ ಇಲ್ಲ ಅವರು ಹೆಣ್ಮಕ್ಳಿಗೆ ಮಾತಾಡ್ತಾರೆ ಸುಸಂಸ್ಕೃತ ಯಾರು ಕೂಡ ಈ ಥರ ಮಾತಾಡೋದಿಲ್ಲ ದಾರಿತ ಪುಟವ್ರ ಹೆಣ್ಮಕ್ಳು ಅಂತಂದ್ರೆ ಏನು ಅದಕ್ಕೆ ಈ ಸಾರಿ ಹೆಣ್ಮಕ್ಳು ಪಾಠ ಕಲಿಸ್ತಾರೆ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಬಹಳ ನಮಗೆ ಖುಷಿ ತಂದಿದೆ ಜನರನ್ನ ಬದಲಾವಣೆ ಮಾಡಿದ್ದಾರೆ ಇದನ್ನು ನೋಡಿ ನಾನು ನಾ ಖರ್ಗೆ ಅವರಿಬ್ರು ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ ಈ ಎಂ ಎರಡು ಸಾವಿರದ ಜೊತೆಗೆ ಇನ್ನು ಎಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಈ ಅದನ್ನು ಭಾಳ ಚೆನ್ನಾಗೆ ಮಾತಾಡೋದು ಸೇ ರಾಹುಲ್ ಗಾಂಧಿ ಅವರಿಗೆ ಬಡವ್ರ ಬಗ್ಗೆ ಕಾಳಜಿ ಇದೆ ಬಡವ್ರನ್ನ ಆರ್ಥಿಕವಾಗಿ ಅವರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಅವ್ರಿಗೆ ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ ಅವರು ಮಾತ್ರ ಈ ಥರದ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸೊ ಈಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದ್ದಾವೆ ಮೂಲಭೂತವಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದ್ರು ಐ ಟು ಎಜುಕೇಶನ್ ಮಾಡಿ ನೋಡಿ ನಾವು ಫುಡ್ ಅಡ್ಮಿಷನ್ ಮಾಡೋದು ಸರ್ ಫುಡ್ ಸೆಕ್ಯೂರಿಟಿ ಮಾಡೋದು ಅವ್ರು ಹೇಳೋರೆ ಇನ್ನು ಐದು ವರ್ಷ ಕೊಡ್ತೀನಿ ಅಂತ ಮಾಡಿದ್ರು ಕಾನೂನು ತಂದಿರೋ ನಾವು ಅಂದ್ರೆ ಇನ್ನು ಐದು ವರ್ಷ ಮುಂದುವರಿಸ್ತೀವಿ ಅಂತ ಐದು ವರ್ಷದ ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತಲ್ಲ ಕಾನೂನೇ ಮಾಡಿದೀವಲ್ಲ ಕಾನೂನೇ ಮಾಡಿದೀವಿ ಫುಡ್ ಸೆಕ್ಯೂರಿಟಿ ಲಾ ಮಾಡಿರ್ತಕ್ಕಂಥದ್ದು ಸಿ ಈ ದೇಶದ ಜನರು ಯಾರು ಕೂಡ ಹಸಿರಿನಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆಕ್ಟ್ ಹಿಂದೆ ಇರ್ತಕ್ಕಂಥ ಉದ್ದೇಶ ಈ ಉದ್ದೇಶನ ಸಫಲ ಮಾಡೋದರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೆ ಈ ಬಿ ಜೆ ಅವರು ಓಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಆಮೇಲೆ ಯೂತ್ಸ್ಗೆ ನಮ್ಮ ಪಾರ್ಟಿಯವರು ಏನೋ ಒಂದು ಮಾಡಿದ್ದಾರೆ ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ ಅದು ಒಳ್ಳೆಯ ಸ್ಕೀಮೆ ಅಪ್ರೆಂಟಿಶಿಪ್ ಕೊಟ್ಟು ಪ್ರೈವೇಟಲ್ಲಿ ಪಿ ಎಸ್ ಸಿಗಳಲ್ಲಿ ಮಾಡಿಸ್ಬಿಟ್ಟು ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ ಅಂದರೆ ಒಂದು ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಎಂಟೆಂಟು ಎಂಟು ಸಾವಿರ ರೂಪಾಯಿ ಅದು ಒಂದು ಒಳ್ಳೆಯ ಸ್ಕೀಮು ಆಮೇಲೆ ಹೆಲ್ತ್ ಸಹ ಇಪ್ಪತ್ತೈದು ಲಕ್ಷದವರೆಗೂ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಂಗೆ ಬಹುಶಃ ಯಾರಿಗೂ ಕೂಡ ಮುಂದಕ್ಕೆ ಹೆಲ್ತ್ ಅಲ್ಲಿ ದುಡ್ಡು ಕಟ್ಟಂಗಿಲ್ಲ ಅದೊಂದು ಒಳ್ಳೆಯ ಸ್ಕೀಮು ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ ಅದನ್ನ ಸ್ವಾಮಿನಾಥನ್ ವರದಿ ಏನು ವರದಿ ಶಿಫಾರಸು ಮಾಡಿದ್ದಾರೆ ಆ ಶಿಫಾರಸನ್ನು ಒಪ್ಪಿಕೊಂಡು ಅದರ ಪ್ರಕಾರ ಮಾಡೋದ್ರಿಂದ ರೈತರಿಗೆ ಎಷ್ಟು ಖರ್ಚಾಗಿರ್ತದೆ ಉತ್ಪಾದನೆ ವೆಚ್ಚ ಎಷ್ಟಿರ್ತದೆ ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ ರೈತರು ಬಹಳ ಖುಷಿ ಆಗ್ತಾರೆ ರೈತರಿಗೆ ನಷ್ಟ ಆಗೋದಿಲ್ಲ ಅವರು ಆದರೆ ಡಬಲ್ ಮಾಡ್ತಿದ್ದೆ ಅಂತ ಹೇಳಿದ್ರು ಅದು ಯಾಕೆ ಅದಕ್ಕೆ ಕೈ ಹಾಕಲಿಲ್ಲ ನನಗೆ ಅರ್ಥ ಆಗ್ತಾರ ಇಲ್ಲ ಇಲ್ಲ ಪ್ರಯತ್ನನೇ ಮಾಡಲಿಲ್ಲ ಅವರು ಇವತ್ತು ನೋಡಿ ರೈತರ ಉತ್ತರ ಕರ್ನಾಟಕದ ಉತ್ತರ ಭಾರತದಲ್ಲಿ ಕೂತಾರೆ ಗಲಾಟೆ ಮಾಡ್ತಾರೆ ಇವತ್ತಿನವರಿಗೆ ಅದನ್ನು ಪ್ರಯತ್ನನೇ ಮಾಡಿಲ್ಲ ಬಿ ಜೆ ಪಿ ಸರ್ಕಾರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ ಆಮೇಲೆ ಇನ್ನೊಂದು ಒಳ್ಳೇದು ಕೆಲಸ ಸೇರಿದೆ ನಾನೂರು ರೂಪಾಯಿಗೆ ಮನ್ರೇಗಾ ಮಾಡುವುದು ಅರ್ಬನ್ಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವಶ್ಯಕತೆ ಇದೆ ಅರ್ಬನ್ಗೂ ಮಾಡಬೇಕು ಎಷ್ಟೊಂದು ಪಟ್ಟಣ ಎಲ್ಲ ಇದೆ ಇದೊಂದು ಎಂ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆಮೇಲೆ ರೈತರು ಸಾಧನಮಾನದ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ಅವರು ಮಾಡದಂತ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಆವತ್ತು ಮನಮೋಹನ್ ಸಿಂಗ್ ಅವರು ಹತ್ತು ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದರು ಈಗ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಈ ರೇಟ್ ಹೊಡಿತಾ ಇದ್ದಾರೆ ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಎಮ್ ಎಸ್ ಪಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರ್ತಕ್ಕಂಥವು ಮತ್ತು ಅದನ್ನು ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದರೆ ಭಾಳ ಅನುಕೂಲ ಆಗ್ತದೆ ಇನ್ನೊಂದು ತಮ್ಮ ಮೇಲೆ ಒಂದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಮಾತಾಡ್ಸಿದ್ರೆ ಅಲ್ಲ ನಾವು ಅವ್ರಿಗೆ ಅರ್ಥನೇ ಆಗ್ತಾ ಇರೋ ಡೆವಲಪ್ಮೆಂಟ್ ಅಂತ ಈ ಒಂದೂವರೆ ಕೋಟಿ ಕುಟುಂಬ ವಿ ಆರ್ ಆಲ್ಮೋಸ್ಟ್ ಲಿಫ್ಟಿಂಗ್ ದೇರ್ ಫ್ರಮ್ ಅಬೂದಿ ಫೈನಾನ್ಷಿಯಲ್ ಪ್ಲೇಸಸ್ ಹಾಂ ಆಮೇಲೆ ನಾವು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಷ್ಟು ಡೆವಲಪ್ಮೆಂಟ್ ಇಟ್ಟಿದ್ದೆ ಈ ವರ್ಷ ಬಜೆಟ್ ಈ ವರ್ಷ ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ಗೆ ಇಟ್ಟಿರ್ತಕ್ಕಂಥ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಗೆ ಇನ್ನು ಅರುವತ್ತೆಂಟು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ನೀರಾವರಿ ಇರ್ಬೋದು ಪಿ ಡಿ ಇರ್ಬೋದು ರೂರಲ್ ಡೆವಲಪ್ಮೆಂಟ್ ಇರ್ಬೋದು ಈ ಎಲ್ಲ ಕುಡಿಯ ನೀರು ಒಂದು ಇರ್ಬೋದು ಕೆಲವು ಕೂಡ ಸುಮಾರು ಅರುವತ್ತೆಂಟು ಸಾವಿರ ಕೋಟಿ ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ ಅವು ಟಾರ್ಗೆಟೆಡ್ ಗ್ರೂಪನ್ನು ತಲುಪಿದಾವೆ ಜನಗಳು ಅದರ ಫಲವನ್ನು ಈಗಾಗಲೇ ಪಡ್ಕೊಂಡಿದ್ದಾರೆ ಸೊ ಈಗ ನಾವು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನು ಮಾಡಿದೆ ಏನೋ ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ ಹಿಂಗೆ ನ್ಯಾಯಪತ್ರ ಅಂತೇಳಿ ಓಡಿಸಿದ್ದಾರೆ ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂಥ ಗ್ಯಾರಂಟಿಗಳನ್ನು ಹೇಳಿದ್ದಾರೆ ಇದನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು ಯಾಕಂದ್ರೆ ಬಹಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ ಗೊತ್ತಾಗ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನಾವು ಹಿಂದೆ ನಮ್ಮ ಗ್ಯಾರಂಟಿಗಳನ್ನು ತಲುಪಿಸ್ತಲ್ಲ ಗ್ಯಾರಂಟಿ ಚೆಕ್ಗೆಲ್ಲ ಸೈನ್ ಮಾಡಿ ನಾನು ನೀವಿಬ್ರು ನಾವಿಬ್ರು ಸೈನ್ ಮಾಡಿದ್ದು ಆ ಚೆಕ್ನ ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು ಅರ್ಥ ಅದು ಈಗ ಖರ್ಗಿ ಅವರು ರಾಹುಲ್ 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 ಗಾಂಧಿನೂ ಹಾಕೋರು ಅದೇ ಅದೇ ಗಾಂಧಿ ಸೈನ್ ಸೈನ್ ಗ್ಯಾರಂಟಿ ಮನೆ ಮನೆಗೆ ವರ್ಕರ್ಸ್ ನಮ್ ಪಾರ್ಟಿ ವರ್ಕರ್ಸ್ ಪಾಪ ಈಗ ಬಹಳ ಖುಷಿ ಆಗಿದ್ದಾರೆ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟ್ ಗು ಹದ್ ಐದ್ ಜನ ಮಾಡಿದ್ವಿ ಹಾಸ್ಪಿಟಲ್ ಕಮಿಟಿ ಸ್ಕೂಲ್ ಕಮಿಟಿ ಬೇರೆ ಮಾಡಿದ್ವಿ ಮಿಕ್ಕಿದ್ದು ಆರಾಧ್ಯ ಬೋರ್ಡ್ ಕಾರ್ಪೊರೇಷನ್ ಕೆಲವು ಮೆಂಬರ್ಸ್ ಎಲ್ಲ ಇದೆ ಅದನ್ನು ನೆಕ್ಸ್ಟು ಒಂದು ಒಂದು ತಿಂಗಳಲ್ಲೇ ಒಂದೂವರೆ ತಿಂಗಳಲ್ಲೇ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಎರಡು ಲಕ್ಷ ಸುಮಾರು ಐದಾರು ಸಾವಿರ ಕಾರ್ಯಕರ್ತರಿಗೆ ಅವರಿಗೆ ಅನೇಕ ಕಮಿಟಿಗಳಲ್ಲಿ ಹಾಕಿ ಅವರು ಸರ್ಕಾರ ಜೊತೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಮೊದಲನೇ ಬಾರಿ ಅದರಿಂದ ಕಾರ್ಯಕರ್ತರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಅಂತಕ್ಕಂಥದ್ದು ನೀವು ಮಿಕ್ಕಿದೆಲ್ಲ ಮುಗಿಸ್ಬಿಡ್ಬೇಕು ಸರ್ ಅದೇ ಮುಗಿಸ್ ಮಾಡೋದು ಬೇಡ ಚುನಾವಣೆ ಆದ ತಕ್ಷಣ ಒಂದು ತಿಂಗಳಲ್ಲೇ ಪೋಸಿಟ್ ಎಲ್ಲ ತರಿಸ್ಕೊಂಡು ಎಲ್ಲ ತಾಲೂಕಿಗೂ ಒಂದೊಂದು ಅವಕಾಶ ಸಿಕ್ಕಂಗೆ ರೆಪ್ರೆಸೆಂಟೇಷನ್ ಸಿಕ್ಕಂಗೆ ಸೋಷಿಯಲ್ ಜಸ್ಟಿಸ್ ಅದೆಲ್ಲ ಗಮನ ಇಟ್ಕೊಂಡು ಮುಗಿಸ್ಬಿಡ ಒಳ್ಳೆ ರಿಸಲ್ಟ್ ಅಂತೂ ಬರ್ತದೆ ಸರ್ ನಾವು ಮಾಡಿರೋ ಕೆಲಸಕ್ಕೆ ಜನ ನಮ್ಮ ಮೇಲೆ ವಿಶ್ವಾಸ ಅಂತೂ ಇಟ್ಟವ್ರೆ ಸರ್ ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಬೆಲ್ ಬಟನ್ ಒತ್ತಿ